ಗುರುಗ್ರಹ ಬದಲಾವಣೆ ವೃಷಭ ರಾಶಿಯವರ ಭವಿಷ್ಯ. ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ಲರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರೂ ಸಹ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಶೇರ್ ಅನ್ನ ಮಾಡಿ. ವೀಕ್ಷಕರೇ, ಇದೇ ಮೇ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಈ ದಿನ ಗುರುಗ್ರಹೂತನ ಸಂಚಾರವನ್ನು ಆರಂಭಿಸುತ್ತಾನೆ. ಈ ಸಂಚಾರದಿಂದ ವೃಷಭ ರಾಶಿಯವರ ಮೇಲೆ ಬೀಳುವ ಪ್ರಭಾವದ ಬಗ್ಗೆ ಮತ್ತು ಅವರ ಗುರುಬಲದ ಬಗ್ಗೆ ನಾನು ಸಂಪೂರ್ಣವಾಗಿ ನಿಮಗೆ ಈ ವಿಡಿಯೋದಲ್ಲಿ ನಾನು ತಿಳಿಸಿಕೊಡುತ್ತೇನೆ. ವಿಡಿಯೋ ಕೊನೆಯವರೆಗೂ ಸಹ ನೋಡಿ, ಯಾರು ಸಹ ವಿಡಿಯೋವನ್ನು ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಈ ವಿಡಿಯೋ ವೃಷಭ ರಾಶಿಯವರಿಗೆ ತುಂಬಾನೇ ಹೆಲ್ಪ್ಫುಲ್ ಆಗಿರುವಂತಹ ಒಂದು ವಿಡಿಯೋವಾಗಿದೆ. ಆ ಕಾರಣದಿಂದ ವಿಡಿಯೋವನ್ನು ಕೊನೆವರೆಗೂ ಸಹ ನೋಡಿ. ಸರಿ ವೀಕ್ಷಕರೇ, ಇನ್ನೂ ತಡ ಮಾಡುವುದು ಬೇಡ, ವಿಡಿಯೋ ಶುರು ಮಾಡೋಣ ಬನ್ನಿ. ವೃಷಭ ರಾಶಿಯವರಿಗೆ ಗುರುನ ಸಂಚಾರ ಫಲಗಳು, ಗ್ರಹ ಸಂಚಾರದ ಸಾರಾಂಶ. ವೃಷಭ ರಾಶಿಯ ದ್ವಿತೀಯ ಭಾವದಿಂದ ತೃತೀಯ ಭಾವಕ್ಕೆ ಗುರು ಸಂಚಾರ ಮಾಡುತ್ತಿರುವುದು ನಿಮಗೆ ಧೈರ್ಯ, ತಂತ್ರ, ಸಹೋದರರ ಬೆಂಬಲ, ನವೀನತೆ, ಚಾತುರ್ಯ, ಸಾಹಸಮಯ ಪ್ರಯತ್ನಗಳು, ಪ್ರಯಾಣ, ಲೇಖನ, ಮಾತನಾಡುವ ಸಾಮರ್ಥ್ಯ, ಶಕ್ತಿಶಾಲಿಯಾದ ಜನಸಂಪರ್ಕ, ಹೊಸ ತಂತ್ರಜ್ಞಾನ ಹಾಗೂ ವೈಚಾರಿಕ ಬೆಳವಣಿಗೆಗಳನ್ನು ಒದಗಿಸಲಿದೆ. ಈಗಿನ ಗ್ರಹ ಸಂಚಾರದಿಂದಾಗಿ ನಿಮ್ಮ ಮನಸ್ಸು ಚುರುಕಾಗುತ್ತದೆ. ಹಿಂದಿನ ವರ್ಷಗಳಲ್ಲಿ ಕಂಡಿದ್ದ ಸ್ಥಿತಿಗತಿಯಿಲ್ಲದ ಸ್ಥಿತಿಗೆ ಕೊನೆ ಬರುತ್ತದೆ. ನಿಮ್ಮ ಇಚ್ಛಾಶಕ್ತಿಗೆ ಪುನರ್ಜನ್ಮ ಸಿಗುತ್ತದೆ. ನೊಂದು ನಲಿದಿದ್ದ ಮನಸ್ಸಿಗೆ ನವಚೇತನ ಮತ್ತು ನಿರ್ಧಾರ ಶಕ್ತಿ ಸಿಗುತ್ತದೆ. ನೀವು ತೆಗೆದುಕೊಳ್ಳುವ ಹೊಸ ಇಂಗಿತಗಳು, ಹೊಸ ಯೋಚನೆಗಳು ಫಲದಾಯಕವಾಗುತ್ತವೆ. ಸಹಜವಾಗಿ ತೃತೀಯ ಭಾವವು ಚಲನೆಯ, ಆತ್ಮವಿಶ್ವಾಸದ, ಧೈರ್ಯದ ಭಾವ. ಇದರೊಂದಿಗೆ ಗುರು ಬಂದುಕೊಳ್ಳುವ ಮೂಲಕ ಶ್ರೇಷ್ಠ ಶಕ್ತಿ ಮತ್ತು ಬೆಳವಣಿಗೆ ನಿಮ್ಮನ್ನು ಪ್ರೇರೇಪಿಸುತ್ತದೆ. ಮತ್ತೆ ವೀಕ್ಷಕರೇ, ನಿಮ್ಮ ವೃತ್ತಿ ಮತ್ತು ಉದ್ಯೋಗ ಉತ್ಸಾಹದಿಂದಲೇ ಯಶಸ್ಸು. ಉದ್ಯೋಗದಲ್ಲಿ ಚಟುವಟಿಕೆಯಿಂದ ಕಾರ್ಯನಿರ್ವಹಿಸುತ್ತೀರಾ. ನಿಮ್ಮ ಸಾಹಸಾತ್ಮಕ ಮನೋಭಾವದಿಂದ ಹೊಸ ಹೊಣೆಗಾರಿಕೆ, ಪ್ರಾಜೆಕ್ಟು ಅಥವಾ ವಿಭಾಗದ ಮಾರ್ಪಾಡು ಸಂಭವಿಸಬಹುದು. ಹಿರಿಯ ಅಧಿಕಾರಿಗಳ ಶಿಫಾರಸು ಅಥವಾ ಪ್ರೋತ್ಸಾಹದಿಂದ ಊರ್ಜಿತಗೊಳಿಸಲಾಗುತ್ತದೆ. ಬುದ್ಧಿವಂತಿಕೆಯೊಂದಿಗೆ ವಾಗ್ದಕ್ಷತೆಯು ಸಮನ್ವಯಗೊಂಡು ಶ್ರೇಷ್ಠ ಪ್ರಭಾವವನ್ನು ಉಂಟುಮಾಡುವ ಕಾಲ ಇದು. ಜನಸಂಪರ್ಕದ ಜಾಗದಲ್ಲಿ ಮಾರ್ಕೆಟಿಂಗ್, ಸಾಮಾಜಿಕ ಮಾಧ್ಯಮ, ಪ್ರಚಾರ, ಹಸ್ತಲಿಪಿ, ಲೇಖನ, ಪತ್ರಿಕಾ ಇತ್ಯಾದಿ ಉನ್ನತ ಫಲ. ಇನ್ನು ನೀವು ಸ್ವತಂತ್ರ ಉದ್ಯಮದ ಬಗ್ಗೆ ಚಿಂತನದಲ್ಲಿದ್ದರೆ ಇದು ಪ್ರಾರಂಭಿಸಲು ಅತ್ಯಂತ ಉತ್ತಮ ಸಮಯ. ನಿಮ್ಮ ಯೋಜನೆಗೆ ಜ್ಞಾನ, ಬುದ್ಧಿ ಹಾಗೂ ಧೈರ್ಯ ಎರಡೂ ಸಿಗುತ್ತದೆ. ಮತ್ತೆ ವೀಕ್ಷಕರೇ, ನಿಮ್ಮ ಹಣಕಾಸಿನ ವಿಚಾರಕ್ಕೆ ಬಂದರೆ ಈ ಸಂಚಾರ ನಿಮ್ಮ ಆದಾಯದ ಮೂಲಗಳನ್ನು ವಿಸ್ತಾರಗೊಳಿಸಲು ಸಹಾಯಕವಾಗಲಿದೆ. ನಿಕಟ ಸಂಬಂಧಿತರು ಅಥವಾ ಬಂಧು ಮಿತ್ರರ ಸಹಾಯದಿಂದ ಲಾಭದ ಪ್ರಯತ್ನಗಳು ಸಾಧ್ಯವಿವೆ. ಚಲಿಸುವ ಆಸ್ತಿ ಅಥವಾ ಪ್ರವಾಸ ಆಧಾರಿತ ವ್ಯವಹಾರಗಳಲ್ಲಿ ಲಾಭದ ಚಿಹ್ನೆ. ನಿಮಗೆ ಸ್ವಂತ ಜ್ಞಾನ ಅಥವಾ ಕೌಶಲ್ಯದಿಂದ ಹಣ ಗಳಿಸುವ ಯೋಗ ಬಲವಾಗಿದೆ. ಯಾದೃಚ್ಛಿಕ ಖರ್ಚುಗಳಿಗೂ ಸದ್ಭಾವಿತ ತಡೆ. ವಿಶ್ಲೇಷಣಾತ್ಮಕ ವ್ಯವಹಾರದಿಂದ ಸಂಪತ್ತು ಸಂಗ್ರಹಕ್ಕೆ ಶುಭ ಸಮಯ. ಇನ್ನು ವೀಕ್ಷಕರೇ, ನಿಮ್ಮ ಆರೋಗ್ಯದ ಬಗ್ಗೆ ನುಡಿದರೆ ಚಲನೆಯ ತೃತೀಯ ಭಾವದಲ್ಲಿ ಗುರುನ ಬಲದಿಂದ ದೈಹಿಕ ಶಕ್ತಿ, ಉತ್ಸಾಹ, ಜೀವನ ಬಲ ಉತ್ಕೃಷ್ಟವಾಗುತ್ತದೆ. ಆದರೂ ಹೆಚ್ಚು ಕಾರ್ಯದ ಒತ್ತಡದಿಂದ ಸ್ನಾಯು, ಬೆನ್ನು ಭಾಗ ಅಥವಾ ನರ ಸಂಬಂಧಿತ ಸಮಸ್ಯೆಗಳು ತೊಂದರೆ ಕೊಡಬಹುದೆಂಬ ಸೂಚನೆ ಇದೆ. ಹೃದಯ ಸಂಬಂಧಿತ ಸಮಸ್ಯೆಗಳಿಗೆ ಎಚ್ಚರಿಕೆ ಅಗತ್ಯವಿದೆ. ಆತ್ಮಶಕ್ತಿ ಹಾಗೂ ಮನಸ್ಸಿನ ಸ್ಥಿರತೆ ಬೆಳೆಯಲು ಪ್ರಾಣಾಯಾಮ, ಯೋಗ, ಧ್ಯಾನ ಮತ್ತು ಸಂಯಮಿತ ಆಹಾರ ಪಥ್ಯ ಅನುಸರಿಸುವುದು ಉತ್ತಮ. ಮತ್ತೆ ವೀಕ್ಷಕರೇ, ನಿಮ್ಮ ಕುಟುಂಬ ಮತ್ತು ಸಂಬಂಧಗಳು ಸಹಾನುಭೂತಿಯ ಸಮತೋಲನ. ಸಹೋದರರೊಂದಿಗೆ ಭಿನ್ನಾಭಿಪ್ರಾಯಗಳಿದ್ದರೆ ಪರಿಹಾರವಾಗುವ ಸಮಯ. ಕುಟುಂಬದೊಳಗಿನ ಅಭಿಪ್ರಾಯ ಭಿನ್ನತೆಗಳಿಗೆ ಬುದ್ಧಿವಂತ ಸಮಾಧಾನ. ತೃತೀಯ ಭಾವವು ಸಹೋದರ ಸಹಚರರ ಭಾವವಾದ್ದರಿಂದ ಸಹಕಾರದ ಅಲೆಯೂ ಹರಿಯುತ್ತದೆ. ಬಂಧು ಮಿತ್ರರ ಸಂಪರ್ಕದಿಂದ ಹೊಸ ಯೋಜನೆಗಳು, ಹೊಸ ಪ್ರೇರಣೆಗಳು ಆರಂಭವಾಗುತ್ತವೆ. ತಾಯಿ ಅಥವಾ ಹಿರಿಯ ಮಹಿಳಾ ಸದಸ್ಯರ ಆರೋಗ್ಯದ ಬಗ್ಗೆ ಹೆಚ್ಚು ಜಾಗರೂಕತೆ ಅಗತ್ಯ. ಇನ್ನು ವೀಕ್ಷಕರೇ, ನಿಮ್ಮ ಪ್ರೀತಿ ಸಂಬಂಧದ ವಿಚಾರಕ್ಕೆ ಬಂದರೆ ತೃತೀಯ ಭಾವವು ಪ್ರೇಮದ ಭಾವವಲ್ಲದಿದ್ದರೂ ಸಹ ಗುರುನ ಪ್ರಭಾವದಿಂದ ಬುದ್ಧಿಪೂರ್ವಕ ನಿರ್ಧಾರಗಳ ಮೂಲಕ ಪ್ರೇಮ ಸಂಬಂಧಗಳು ಶ್ರದ್ಧಾ ಹಾಗೂ ಗೌರವದೊಂದಿಗೆ ಮುಂದುವರಿಯುತ್ತವೆ. ವಿವಾಹಿತರ ಬಗ್ಗೆ ಮಾತನಾಡುವುದಾದರೆ ಸಂಗಾತಿಯೊಂದಿಗೆ ನೀವು ಹೃದಯಪೂರ್ವಕವಾಗಿ ಚರ್ಚಿಸಿ ಬದುಕಿನಲ್ಲಿ ಸಹಚರತ್ವವನ್ನು ವೃದ್ಧಿಸಬಹುದು. ಕೆಲವೊಮ್ಮೆ ನಿಮ್ಮ ಮಾತಿನ ಸ್ಪಷ್ಟತೆ ಕೆಲವು ಸಂಬಂಧಗಳಲ್ಲಿ ಉತ್ಕಟತೆಯನ್ನು ಉಂಟುಮಾಡಬಹುದು. ಆದ್ದರಿಂದ ಪ್ರೀತಿಯ ಮಾತುಗಳು ಅತಿ ಪ್ರಬಲ ಚಿಕಿತ್ಸೆ. ಮತ್ತೆ ವೀಕ್ಷಕರೇ, ಈ ಗುರು ಸಂಚಾರದಿಂದ ವಿದ್ಯಾರ್ಥಿಗಳಿಗೆ ಆಗುವಂತಹ ವಿಚಾರಕ್ಕೆ ಬಂದರೆ ಈ ಕಾಲವು ವಿದ್ಯಾರ್ಥಿಗಳಿಗೆ ಮತ್ತು ಸ್ಪರ್ಧಾತ್ಮಕ ಪರೀಕ್ಷಾ ಸಿದ್ಧತೆಗಾರರಿಗೆ ಚಿರಪರಿ ಅಭಿಷೇಕ. ಲೇಖನ, ಭಾಷಾ ಅಧ್ಯಯನ, ಸೃಜನಾತ್ಮಕ ಕ್ಷೇತ್ರಗಳಲ್ಲಿ ಗುರು ಪರಿಪೂರ್ಣ ಜ್ಞಾನ ಪ್ರಚೋದಕನಾಗಿ ಕಾರ್ಯನಿರ್ವಹಿಸುತ್ತಾನೆ. ಗುರು ತೃತೀಯ ಭಾವದಲ್ಲಿ ಸಂಚರಿಸುವುದರಿಂದ ಹೊಸ ಕೌಶಲ್ಯ, ಹೊಸ ತಂತ್ರಜ್ಞಾನ, ಹೊಸ ಭಾಷೆ ಕಲಿಯುವ ಮನಸ್ಥಿತಿ ಉಂಟಾಗುತ್ತದೆ. ಬುದ್ಧಿ ಮತ್ತು ತಂತ್ರಜ್ಞಾನ ಎರಡರ ಸಮನ್ವಯದಿಂದ ಭವಿಷ್ಯ ನಿರ್ಮಾಣಕ್ಕೆ ಸರಿಯಾದ ಕಾಲ. ವೀಕ್ಷಕರೇ, ನೀವು ಗುರುನ ಪ್ರಭಾವದಿಂದ ಧರ್ಮ, ಶ್ರದ್ಧೆ, ವೃತ್ತಶುದ್ಧಿ, ಸಂಯಮ, ಸೇವಾ ಮನೋಭಾವಗಳು ವೃದ್ಧಿಯಾಗುತ್ತವೆ. ಪುರಾತನ ಗ್ರಂಥ ಅಧ್ಯಯನ, ಧಾರ್ಮಿಕ ಯಾತ್ರೆ, ಗುರುಪೀಠ ಸೇವೆ ಇತ್ಯಾದಿಗಳ ಮೂಲಕ ಆತ್ಮಿಕ ಪ್ರಗತಿಯ ಸಾಧ್ಯತೆ. ಹೊಸ ಮಾರ್ಗದರ್ಶನಗಳು, ಹಿರಿಯರ ದರ್ಶನಗಳು ಆಂತರಿಕ ಬದಲಾವಣೆ ಉಂಟು ಮಾಡಬಹುದು. ಧ್ಯಾನ ಹಾಗೂ ಜಪದ ತಪಸ್ಸು ಆಧ್ಯಾತ್ಮದಲ್ಲಿ ಪ್ರಗತಿಗೆ ಕಾರಣವಾಗುತ್ತದೆ. ಪರಿಹಾರಗಳು: ಪ್ರತಿದಿನ ಪ್ರಾತಃ ಕಾಲ ಐ ಬೃಹಸ್ಪತಯೇ ನಮಃ ಎಂಬ ಮಂತ್ರವನ್ನು ಕನಿಷ್ಠ ನೂರ ಎಂಟು ಬಾರಿ ಜಪಿಸಿರಿ. ಗುರುವಾರ ಬಾಳೆಹಣ್ಣು, ಹಳದಿ ಬಟ್ಟೆ, ಚಣದ ಕಡಲೆ ಹಾಗೂ ಜಾಗರಗಳನ್ನು ಬಡವರಿಗೆ ದಾನ ಮಾಡುವುದು ಶ್ರೇಷ್ಠ ಫಲವನ್ನು ನೀಡುತ್ತದೆ. ಪವಿತ್ರ ನದಿಯಲ್ಲಿ ಸ್ನಾನ ಅಥವಾ ತೀರ್ಥಯಾತ್ರೆ ಶುಭ ಫಲದ ದಾರಿ. ಗುರುಗ್ರಹ ಶಾಂತಿಗಾಗಿ ವೃಕ್ಷಾರೋಪಣ ಅಥವಾ ವಿದ್ಯಾರ್ಥಿಗಳಿಗೆ ಪುಸ್ತಕ ದಾನ ಅತಿಶ್ರೇಷ್ಠ.
ಅದೃಷ್ಟದ ಸಂಖ್ಯೆ ಮೂರು. ಈ ಸಂಖ್ಯೆ ಗುರುನ ಪ್ರತೀಕ. ತ್ರಿವಿಧ ಶಕ್ತಿ, ಜ್ಞಾನ, ಶ್ರದ್ಧೆ, ಶಕ್ತಿ ಈ ಮೂರು ನಿಮ್ಮೊಳಗೆ ತುಂಬಿಕೊಳ್ಳುವ ಕಾಲವಿದು. ಅದೃಷ್ಟದ ಬಣ್ಣ ಹಳದಿ. ಹಳದಿ ಬಣ್ಣ ಶುದ್ಧತೆ, ಗೌರವ, ಶ್ರದ್ಧೆ, ನೈತಿಕತೆ, ಜ್ಞಾನವನ್ನು ಸೂಚಿಸುವ ಬಣ್ಣ. ಇದು ನಿಮ್ಮ ಒಳನೋಟ ಮತ್ತು ಅಂತಸತ್ವವನ್ನು ಬೆಳಗಿಸುತ್ತದೆ. ಶುಭ ದಿನಗಳು ಗುರುವಾರ, ಸೋಮವಾರ, ಭಾನುವಾರ. ಈ ದಿನಗಳಲ್ಲಿ ಆರಂಭವಾದ ಕಾರ್ಯಗಳು ಸಾಧನೆಯೆಡೆಗೆ ಸಾಗುವ ಸಾಧ್ಯತೆ ಹೆಚ್ಚು. ದೇವಪೂಜೆ, ಪ್ರಾರಂಭ, ಯಾತ್ರೆ, ನವಸಂಕಲ್ಪಗಳಿಗೆ ಉತ್ತಮ ಸಮಯ. ವೀಕ್ಷಕರೇ, ಇದು ಎರಡು ಸಾವಿರದ ಇಪ್ಪತ್ತೈದರ ಮೇ ಹದಿನಾಲ್ಕರಿಂದ ಆರಂಭವಾಗುವ ಈ ಗುರುನ ಮಿಥುನ ಸಂಚಾರವು ನಿಮ್ಮ ಆತ್ಮಬಲ, ಧೈರ್ಯ, ಬುದ್ಧಿ, ಕಾರ್ಯತಂತ್ರ, ಸಹಕಾರ ಹಾಗೂ ವ್ಯಕ್ತಿತ್ವದಲ್ಲಿ ನೂತನ ಬೆಳವಣಿಗೆಯನ್ನು ತರಲಿದೆ. ನಿಮ್ಮ ಪ್ರಯತ್ನಗಳಿಗೆ ಗುರು ದಿವ್ಯ ಬಲ ನೀಡುತ್ತಾನೆ. ಧೈರ್ಯದಿಂದ, ಶ್ರದ್ಧೆಯಿಂದ, ನಿಯಮಬದ್ಧ ಬದುಕಿನಿಂದ ನೀವು ಮುಂದಿನ ವರ್ಷಗಳ ಬಾಳನ್ನು ಹೆಚ್ಚು ಸಮೃದ್ಧವಾಗಿ ರೂಪಿಸಬಹುದು. ವೀಕ್ಷಕರೇ, ಈ ರೀತಿಯಾಗಿ ಗುರು ಸಂಚಾರ ಬಲದಿಂದ ವೃಷಭ ರಾಶಿಯವರ ಭವಿಷ್ಯ ಎಂಬುದು ಇದೆ.
ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕೆ ಪ್ರತಿಯೊಬ್ಬರಿಗೂ ಸಹ ಧನ್ಯವಾದಗಳು. ಇನ್ನು ನಿಮ್ಮ ಜೀವನದಲ್ಲಿ ಬೇರೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಇತ್ತು ಅಂದರೆ ಈ ಕೆಳಗೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ. ನಿಮ್ಮ ಪ್ರತಿಯೊಂದು ಸಮಸ್ಯೆಗೂ ನಾನು ಪರಿಹಾರಗಳನ್ನ ತಿಳಿಸಿಕೊಡ್ತೇನಂತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕನ್ನು ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರವಾಗಿ ನನಗೆ ತಿಳಿಸಿಕೊಡಿ. ಎಲ್ರಿಗೂ ಸಹ ಶುಭವಾಗಲಿ.